ಇಲ್ಲಿ Nagarahole ಎಂಟ್ರಿ, ಇಲ್ಲಿ Nagarahole ಸಫಾರಿಗೆ ವೇಟ್ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಅಲ್ಲಿ ಒನ್ ಅವರ್ ಟೈಮ್ ಕೊಟ್ಟಿದ್ರು, ನಮ್ದು ಏಳು ನಿಮಿಷ, ಏಳು ನಿಮಿಷ ಅಲ್ಲ ಒಂಬತ್ತು ನಿಮಿಷ ಜಾಸ್ತಿ ಆಗೋಗಿತ್ತು. ಬಟ್ ಅವರು ಏನು ಕೇಳಲಿಲ್ಲ. ಜಸ್ಟು ನಾನು ಅವ್ರಿಗೆ ಚೀಟಿ ಕೊಟ್ಟೆ, ಹಿಂಗಂದೆ, ಏನು ಮಾತಾಡಿದ್ರೆ ಕಳಿಸ್ಬಿಟ್ರು. May be Karnataka state registration ಇರೋದು ನೋಡ್ಬಿಟ್ಟು ಕಳಿಸಿದ್ದಾರೆ ಅನ್ಕೊತೀನಿ. ಇಲ್ಲಾಂದಿದ್ರೆ ಬೇರೆ ಆಗಿದ್ರೆ ಪಕ್ಕ ಫೈನ್ ಹಾಕಿರೋರು. ಯಾಕಂದರೆ ಇಲ್ಲಿ ನನ್ನ ಜೊತೆ ಇನ್ನೂ ಇಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಕೆಲವರು ತಮಿಳವರೆಲ್ಲ ನಿಂತಿದ್ದಾರೆ. ತಮಿಳನ್ಸು ಚೆನ್ನೈಯಿಂದ ಬಂದಿದ್ದಾರಂತೆ. ಅವರು ಹೇಳಿದ್ದು ಲಾಸ್ಟ್ ಟೈಮ್ ಅವ್ರಿಗೆ ಎರಡು ಕಾರಿಗೆ ಎರಡು ಸಾವಿರ ಫೈನ್ ಹಾಕಿದ್ರಂತೆ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಬರಬೇಕು. ಆ ರೋಡಲ್ಲಿ ನೀವು ಬರಬೇಕಾದ್ರೆ ಕೆಲವು ಎಲ್ಲಿ ರೋಡ್ ಚೆನ್ನಾಗಿದೆಯೋ ಅಲ್ಲಿ ಚೆನ್ನಾಗಿ ಸ್ವಲ್ಪ ಸ್ಪೀಡಾಗಿ ಬನ್ನಿ, ರೋಡ್ ಎಲ್ಲಿ ಚೆನ್ನಾಗಿಲ್ವೋ ಅಲ್ಲಿ ನಿಧಾನಕ್ಕೆ ಬನ್ನಿ. ಫಾರೆಸ್ಟ್ ಇಲ್ಲಿ ಎರಡೂವರೆಗೆ ಟಿಕೆಟ್ ಒಂದು ಫಸ್ಟ್ ಟ್ರಿಪ್ ಇದೆ, ಆಮೇಲೆ ಮೂರುವರೆಗೆ ಇನ್ನೊಂದು ಟ್ರಿಪ್ ಇದೆ. ಇವಾಗ ಫಸ್ಟು ಟ್ರಿಪ್ ಅವ್ರಿಗೆ ಟಿಕೆಟ್ ಇವಾಗ ಒನ್ ತರ್ಟಿಗೆ ಇಶ್ಯೂ ಮಾಡ್ತಾರೆ. ಇಲ್ಲಿ ಆನ್ಲೈನ್ ಟಿಕೆಟ್ ಇಲ್ಲ. ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ನಾನ್ನೂರೈವತ್ತು ಟಿಕೆಟು, ಚಿಕ್ಕ ಮಕ್ಕಳಿಗೆ ಇನ್ನೂರೈವತ್ತು ಟಿಕೆಟು. ಎಷ್ಟು ಅವರ್ ಅಂದರೆ ಒಂದು ಒಂದೂವರೆ ಅವರ್ ಇರುತ್ತೆ ಸಫಾರಿ. ನೋಡೋಣ ಹೇಗಿರುತ್ತೆ ಆ ಸಫಾರಿ ಜರ್ನಿ ಈ Nagarahole ಲಿ. ನಾನು ಕಬಿನಿನೆಲ್ಲ ಮಾಡಿದ್ದೀನಿ, ಅದು ತುಂಬ ಚೆನ್ನಾಗಿದೆ. Nagarahole ಲಿ ಇದೆ ಫಸ್ಟ್ ಟೈಮ್ ನಾನು ಮಾಡ್ತಿರೋದು, ನೋಡೋಣ. ಟಿಕೆಟು ಕೊಟ್ಟಿದ್ದಾರೆ. ಸೊ ನಮ್ಮದು ಬರೀ ಮೂರು ಜನಕ್ಕೆ ತೊಗೊಂಡಿದ್ದಾರೆ, ತೌಸಂಡ್ ತ್ರೀ ಫಿಫ್ಟಿ. ಮತ್ತು ಫೋರ್ ವೀಲರು ಪಾರ್ಕಿಂಗ್ ಚಾರ್ಜು. ಬಂದೆ ಅಲ್ಲಿ ನೋಡಿ, ಜೆಂಟ್ಸ್ಗೆ ಗಂಡು ಕೋಳಿ, ಲೇಡೀಸ್ಗೆ ಹೆಣ್ಣು ಕೋಳಿ ಇದೆ. ನೋಡಿ ನಾವು ಹೋಗುವಂಥ ಬಸ್ಸು ಎರಡೂವರೆಗೆ ಬಿಡುತ್ತೆ.
ಅವ್ರ ಮೇಲೆ ಯಾಕೆ ಬಿತ್ತಿ? ಈ ಕಡೆ ಬಾ.
ನೋಡಿ ನಾವು ಸೈಲೆಂಟ್ ಆಗಿರೋದಕ್ಕೆ ಎಷ್ಟು ಚೆನ್ನಾಗಿದೆ ಅವರು. ನಾವು ಕಿರ್ಚಿದ್ರೆ ಅವು ಹೋಗುತ್ತೆ.
ಎಲ್ಲ ಮರಿಗಳು ತರ.
ನಾವೇನೋ ಬಂದಿದ್ದೆ ಅಂತ ಹೇಳ್ಬಿಟ್ಟು.
ರಾಶಿ.
ಈ ಇವು ಏನು ಹಿಂಗ ಕುರಿ.
ಸೂಪರ್, ಎಲ್ಲ ಕೊಂಬುಗಳೇ.
ಟೀ ಕ್ಯಾಪ್ಸಲ್.
ಬೇಡ.
ಹೊರಟೋಯ್ತು ಹೊರಟೋಯ್ತು.
Already I took photo. ಹಾ, elephant. Can you see?
Safari ಮುಸ್ಕೊಂಡ್ ಬಂದ್ವಿ. ಆ, ಏನು ನಮ್ ಸಫಾರಿಗಿಂತ ನಮ್ಗೆ ಕಾರಲ್ಲಿ ಬಂದಾಗೆ ನಮ್ಗೆ ತುಂಬಾ ಅನಿಮಲ್ಸ್ ನೋಡಿದ್ವಿ ನಾವು. ಆ, ತುಂಬಾ ಆ, ಬೇರೆ ಬೇರೆ ಪ್ರಭೇದಗಳನ್ನ ನಾವು ನೋಡಿದ್ವಿ. ಇಲ್ಲಿ ನಮ್ಗೆ ಬರೀ ಕಾಡಂದಿ, ಆನೆ, ಆ, ಕೋಪ ಮಾಡ್ಕೊಂಡಿರುವಂತ ಆನೆ ಆಗಿತ್ತು ಅದೊಂದು ಅರ್ಚ್ತಾ ಇತ್ತು ಅದು.
ಅರ್ಚ್ತಾ ಇತ್ತು.
ಇನ್ನು ಇನ್ನೊಂದು ಆ, ಹಂದಿ ಆಯ್ತು.
ಹಂದಿ,
ಆಮೇಲೆ ಮತ್ತೆ ನವಿಲುಗಳು.
ನವಿಲು.
ಆ, ಹೆಚ್ಚಾಗಿ ನೋಡಿದ್ದು ಒಂದು ಸಾವಿರ ಸಾವಿರದ ಇನ್ನೂರು ಜಿಂಕೆಗಳು ನೋಡಿದೀವಿ. ನೋಡಿ ನೋಡಿ ನಮ್ಗೆ ಬೇಜಾರಾಗಿತ್ತು. ಅದರಲ್ಲಿ ಬೇರೆ ಬೇರೆ ಸಾಂಬಾರು ಜಿಂಕೆಗಳು ಏನೇನೋ, ಆ, ಚುಕ್ಕಿ ಜಿಂಕೆ ಅದೆಲ್ಲ ನೋಡಿದ್ವಿ. ಆ, ಆಮೇಲೆ ಖಡ್ಗಮೃಗ ಇದೆಲ್ಲ ನೋಡಿದ್ವಿ. ಆಕ್ಚುಲಿ ನಮ್ಮ ಲಕ್ ಚೆನ್ನಾಗಿಲ್ಲ. ನಾವು ಪ್ರಾಣಿಗಳಿಗೋಸ್ಕರ ಆ, ಕಾಯ್ಬೇಕು, ಅವು ನಮಗೋಸ್ಕರ ಕಾಯೋದಿಲ್ಲ. ನೋಡೋಣ, ಆ, ಮುಂದೆ ನಾಳೆ ಮತ್ತೆ ನಾವು ಇದೇ ರೂಟಲ್ಲಿ ಬರಬೇಕು ಬೆಂಗಳೂರಿಗೆ. ಸೊ ಅವಾಗ ಮತ್ತೆ ನಮ್ಮ ಲಕ್ಕಿದ್ರೆ ಬೆಳಗ್ಗೆ ಮಾರ್ನಿಂಗ್ ಸಮಯದಲ್ಲೇ ಸಿಗುತ್ತೆ ಅನ್ನೋ ನಂಬಿಕೆ ನಮಗೆ. ನೋಡೋಣ, ಅಲ್ಲಿವರೆಗೂ.